ಸಂಬಂಧಪಟ್ಟಂತೆ ಈಗ ತಮ್ಮ ಹತ್ರ SC certificate ಇದೆ. SCನಲ್ಲಿ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ABC ಅಂತೇಳಿ ಕೆಟಗರಿ ಮಾಡಿದ್ದಾರೆ. ಆದರೆ ತಮ್ಮ ಹತ್ರ RD number ಇಲ್ಲ. ಬಟ್ ಇವತ್ತು ತಮಗೆಲ್ಲ ಗೊತ್ತಿರುವಂತೆ ನಾವೇನು ಮಾಡಿದ್ದೀವಿ, ನೀವು SC ಸರ್ಟಿಫಿಕೇಟದ್ದು RD number ಹಾಕೋದಕ್ಕೆ ಎನೇಬಲ್ ಮಾಡಿದ್ದೀವಿ. ಮತ್ತು ಡ್ರಾಪ್ ಡೌನ್ ಕೊಟ್ಟು ನೀವು ಎನಾ ಬಿನಾ ಸಿನಾ ಅಂತ ಅನ್ನುವಂಥದ್ದನ್ನು ನಾವು ಕ್ಯಾಪ್ಚರ್ ಮಾಡ್ತಾಯಿದ್ದೀವಿ. ನಿಮ್ಮದು SC ಅಂತ ಯಾರು ಹಾಕಿರ್ತಾರೆ ಅವರಿಗೆ ಮಾತ್ರ ABC ಹಾಕುವಂಥದ್ದಕ್ಕೆ ಅವಕಾಶ ಇರುತ್ತೆ. ನಾವು ಮುಂದಿನ ದಿನಗಳಲ್ಲಿ ನಮಗಿನ್ನೂ ಸಾಕಷ್ಟು ಸಮಯ ಇದೆ, ಅಷ್ಟೊತ್ತಿಗೆ ಕಂದಾಯ ಇಲಾಖೆಯಲ್ಲಿ RD ನಂಬರ್ನ ಕೊಡ್ತಾರೆ ನಿಮಗೆ. ಆವಾಗ ನಾವು ನಿಮಗೆ ಹಾಲ್ ಟಿಕೆಟ್ ಬಿಡುವಂಥ ಸಂದರ್ಭದಲ್ಲೋ ಮತ್ತಾವುದಾದ್ರೂ ಸಂದರ್ಭದಲ್ಲಿ ನಿಮಗೆ ಅದನ್ನು ನಾವು ಕ್ಯಾಪ್ಚರ್ ಮಾಡ್ತೀವಿ. ಆಲ್ರೆಡಿ RD number SC ಅವ್ರದ್ದು ಇರುವಂಥದ್ದಿತ್ತು ಅಂದರೆ ಇವತ್ತಿನ ಒಂದು ಸಮಾಜ ಕಲ್ಯಾಣ ಇಲಾಖೆ ಸುತ್ತೋಲೆ ಪ್ರಕಾರ ಅದೇ ನಂಬರಿಗೆ ಅವರು ಸರ್ಟಿಫಿಕೇಟನ್ನು ಸಹ ಕೊಡುವಂಥದ್ದನ್ನು ಒಂದು ತೀರ್ಮಾನವನ್ನು ಮಾಡಿದ್ದಾರೆ. ಬಟ್ ಅದಕ್ಕೇನು ಗಾಬರಿ ಆಗುವಂಥದ್ದಿಲ್ಲ. ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಏನು 101 ಜಾತಿಗಳಿಗೆ ಸರ್ಕಾರದ ಆದೇಶ ಇದೆ, ABC ನಾವು ಪ್ರಾವಿಷನ್ ಮಾಡಿದ್ದೀವಿ, ಅದನ್ನು ನೀವು ಟಿಕ್ ಮಾಡಬೇಕು. ಬಟ್ SC certificate ಮಾತ್ರ ಹೆಚ್ಚಾಗಿ ವೆರಿಫೈ ಆಗಿರುತ್ತೆ. ABC ಇನ್ನೂ ವೆರಿಫಿಕೇಷನ್ ಆಗಿರಲ್ಲ. ಬಟ್ ನೀವು ನಮಗೆ ಸಬ್ಮಿಟ್ ಮಾಡಿರ್ತೀರ. ತಾವು ಮುಂದಿನ ದಿನಗಳಲ್ಲಿ ಅದನ್ನು ನಾವು ಕಲೆಕ್ಟ್ ಮಾಡ್ತೀವಿ. ಏಕೆಂತಂದರೆ ನಾವು ಮೆರಿಟ್ ಲಿಸ್ಟ್ ಅಷ್ಟೇ ಕೊಡುವಂಥದ್ದು, ನೇಮಕಾತಿ ಪ್ರಾಧಿಕಾರದ ಮುಂದೆ ತಾವು ಸೂಕ್ತ ದಾಖಲೆಗಳನ್ನು ಸಲ್ಲಿಸಬೇಕಾಗುತ್ತೆ. ಹಾಗಾಗಿ ಸಮಯ ಇದೆ. ತಮಗೆಲ್ಲ ಗೊತ್ತಿದೆ, ತಾವೀಗಾಗಲೇ ಸಾಕಷ್ಟು ತೊಂದರೆ ಅನುಭವಿಸಿದ್ದೀರಾ, ಸಾಕಷ್ಟು ದಿನಗಳಿಂದ ತಾವು ಓದ್ತಾ ಇದ್ದೀರಾ, ಯಾವುದೂ ಕಾಲ್ ಮಾಡಿಲ್ಲ ಅಂತ. ನಾವು ಈ ಸಣ್ಣ ಸಣ್ಣ ತಾಂತ್ರಿಕ ಕಾರಣಕ್ಕೆ ಡಿಲೇ ಮಾಡ್ತಾ ಹೋಯಿತು ಅಂತಂದರೆ ಸರಿಯಾಗಲ್ಲ ಅನ್ನುವ ಹಿನ್ನೆಲೆಯಲ್ಲಿ ನಾವು ನೋಟಿಫಿಕೇಷನ್ ಮಾಡಿದ್ದೀವಿ. ಇನ್ನೊಂದು ಅನುಕೂಲವನ್ನು ನಾವು ಏನು ಸಂಬಂಧಪಟ್ಟಂತೆ ಈಗ ತಮ್ಮ ಹತ್ರ SC certificate ಇದೆ, SCನಲ್ಲಿ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ABC ಅಂತೇಳಿ ಕೆಟಗರಿ ಮಾಡಿದ್ದಾರೆ. ಆದರೆ ತಮ್ಮ ಹತ್ರ RD number ಇಲ್ಲ. ಬಟ್ ಇವತ್ತು ತಮಗೆಲ್ಲ ಗೊತ್ತಿರುವಂತೆ ನಾವೇನು ಮಾಡಿದ್ದೀವಿ, ನೀವು SC ಸರ್ಟಿಫಿಕೇಟದ್ದು RD number ಹಾಕೋದಕ್ಕೆ ಎನೇಬಲ್ ಮಾಡಿದ್ದೀವಿ. ಮತ್ತು ಡ್ರಾಪ್ ಡೌನ್ ಕೊಟ್ಟು ನೀವು ಎನಾ ಬಿನಾ ಸಿನಾ ಅಂತ ಅನ್ನುವಂಥದ್ದನ್ನು ನಾವು ಕ್ಯಾಪ್ಚರ್ ಮಾಡ್ತಾಯಿದ್ದೀವಿ. ನಿಮ್ಮದು SC ಅಂತ ಯಾರು ಹಾಕಿರ್ತಾರೆ ಅವರಿಗೆ ಮಾತ್ರ ABC ಹಾಕುವಂಥದ್ದಕ್ಕೆ ಅವಕಾಶ ಇರುತ್ತೆ. ನಾವು ಮುಂದಿನ ದಿನಗಳಲ್ಲಿ ನಮಗಿನ್ನೂ ಸಾಕಷ್ಟು ಸಮಯ ಇದೆ, ಅಷ್ಟೊತ್ತಿಗೆ ಕಂದಾಯ ಇಲಾಖೆಯಲ್ಲಿ RD ನಂಬರ್ನ ಕೊಡ್ತಾರೆ ನಿಮಗೆ. ಆವಾಗ ನಾವು ನಿಮಗೆ ಹಾಲ್ ಟಿಕೆಟ್ ಬಿಡುವಂಥ ಸಂದರ್ಭದಲ್ಲೋ ಮತ್ತಾವುದಾದ್ರೂ ಸಂದರ್ಭದಲ್ಲಿ ನಿಮಗೆ ಅದನ್ನು ನಾವು ಕ್ಯಾಪ್ಚರ್ ಮಾಡ್ತೀವಿ. ಆಲ್ರೆಡಿ RD number SC ಅವ್ರದ್ದು ಇರುವಂಥದ್ದಿತ್ತು ಅಂದರೆ ಇವತ್ತಿನ ಒಂದು ಸಮಾಜ ಕಲ್ಯಾಣ ಇಲಾಖೆ ಸುತ್ತೋಲೆ ಪ್ರಕಾರ ಅದೇ ನಂಬರಿಗೆ ಅವರು ಸರ್ಟಿಫಿಕೇಟನ್ನು ಸಹ ಕೊಡುವಂಥದ್ದನ್ನು ಒಂದು ತೀರ್ಮಾನವನ್ನು ಮಾಡಿದ್ದಾರೆ. ಬಟ್ ಅದಕ್ಕೇನು ಗಾಬರಿ ಆಗುವಂಥದ್ದಿಲ್ಲ. ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಏನು 101 ಜಾತಿಗಳಿಗೆ ಸರ್ಕಾರದ ಆದೇಶ ಇದೆ, ABC ನಾವು ಪ್ರಾವಿಷನ್ ಮಾಡಿದ್ದೀವಿ, ಅದನ್ನು ನೀವು ಟಿಕ್ ಮಾಡಬೇಕು. ಬಟ್ SC certificate ಮಾತ್ರ ಹೆಚ್ಚಾಗಿ ವೆರಿಫೈ ಆಗಿರುತ್ತೆ. ABC ಇನ್ನೂ ವೆರಿಫಿಕೇಷನ್ ಆಗಿರಲ್ಲ. ಬಟ್ ನೀವು ನಮಗೆ ಸಬ್ಮಿಟ್ ಮಾಡಿರ್ತೀರ. ತಾವು ಮುಂದಿನ ದಿನಗಳಲ್ಲಿ ಅದನ್ನು ನಾವು ಕಲೆಕ್ಟ್ ಮಾಡ್ತೀವಿ. ಏಕೆಂತಂದರೆ ನಾವು ಮೆರಿಟ್ ಲಿಸ್ಟ್ ಅಷ್ಟೇ ಕೊಡುವಂಥದ್ದು, ನೇಮಕಾತಿ ಪ್ರಾಧಿಕಾರದ ಮುಂದೆ ತಾವು ಸೂಕ್ತ ದಾಖಲೆಗಳನ್ನು ಸಲ್ಲಿಸಬೇಕಾಗುತ್ತೆ. ಹಾಗಾಗಿ ಸಮಯ ಇದೆ. ತಮಗೆಲ್ಲ ಗೊತ್ತಿದೆ, ತಾವೀಗಾಗಲೇ ಸಾಕಷ್ಟು ತೊಂದರೆ ಅನುಭವಿಸಿದ್ದೀರಾ, ಸಾಕಷ್ಟು ದಿನಗಳಿಂದ ತಾವು ಓದ್ತಾ ಇದ್ದೀರಾ, ಯಾವುದೂ ಕಾಲ್ ಮಾಡಿಲ್ಲ ಅಂತ. ನಾವು ಈ ಸಣ್ಣ ಸಣ್ಣ ತಾಂತ್ರಿಕ ಕಾರಣಕ್ಕೆ ಡಿಲೇ ಮಾಡ್ತಾ ಹೋಯಿತು ಅಂತಂದರೆ ಸರಿಯಾಗಲ್ಲ ಅನ್ನುವ ಹಿನ್ನೆಲೆಯಲ್ಲಿ ನಾವು ನೋಟಿಫಿಕೇಷನ್ ಮಾಡಿದ್ದೀವಿ. ಇನ್ನೊಂದು ಅನುಕೂಲವನ್ನು ನಾವು